ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಲಕ್ನಾನ್ ಕೊಪ್ಪದಾಗ ವಿಠಲಣ್ಣ ಸೋಮಣ್ಣ ಅಣ್ಣಾರ ಹೊಲ್ದಾಗ ಅದೇವೆ. ಅಣ್ಣಾರ್ ಯಾರಂತೇಳಿ ನಮ್ಮ ರಾಮದುರ್ಗ ತಾಲೂಕದಾಗ ಯಾರಿಗೆ ಹೇಳೋದು ಬೇಡ, ಎಲ್ಲರಿಗೂ ಪರಿಚಯ ಇರ್ತೈತಿ. ಇನ್ನೊಂದ್ ಏನಪ್ಪಾ ಅಂದ್ರ ನಮ್ಮ ಹಳ್ಳಿ ಜನಕ್ಕ ಬಾಳ ಒಂದ ದೊಡ್ಡ ಮೂಢನಂಬಿಕೆ ಐತೆ. ಏನಪ್ಪಾ ಅಂದ್ರ ಮಣ್ಣ ಮುಕ್ಕ ಹಾವ, ಯಾರ್ ತಲಿ ಹಾವ, ಅದ್ರ ಕಡಿತೈತಿ, ಕಡದ್ರ ನೆಕ್ತೈತಿ, ನೆಕ್ಕರ ಕಾಲು ಕೊಳಿತಾವ ಅಂತೇಳಿ. ಆ ಹಾವು ಇಲ್ಲ ಐತೆ, ಅಣ್ಣಾರ ಹೊಲ್ದಾಗ ಅದೇವೆ. ಆಕ್ಚುಲಿ ಏನಪ್ಪಾ ಮುಂದ್ ಬರ್ಲಿ.
ತುಂಬ ಉಂಟು.
ಇದೈತಲ್ಲ, ನೀವೆಲ್ಲ ಅನ್ಕೋತಿರಲ್ಲ ಮಣ್ಣು ಮುಖ ಹಾವ ಎರಡ್ ತಲೆ ಹಾವ ಅಂತೇಳಿ, ಇದ ಅದ ಹಾವ, ಬೇರೆ ಯಾವ ಹಾವಲ್ಲ, ಇದ ಹಾವ. ಇನ್ನೊಂದ್ ಏನಪ್ಪಾ ಅಂದ್ರೆ ಇದಕ್ಕ ಇಂಗ್ಲೀಷ್ ಒಳಗ sand boa ಅಂತಾರ. sand boa ಅಂದ್ರ ಮಣ್ಣಿನ ಹಾವ ಅಂತ ಹೇಳಿ. ಇದಕ್ಕೆ ಎರಡು ತಲೆ ಅಂತಾರ, ಇದಕ್ಕೆ ಎರಡು ತಲೆ ಇರೋಂಗಿಲ್ಲ, ಬಟ್ ಎರಡು ಕಡೆ ಸೇಮ್ ಹಂಗ ಇರ್ತೈತೆ. ಇದ ನಾನ್ ವೆನಮಸ್ ಸ್ನೇಕ್ ಅಂದ್ರೇನ ಇದಕ್ಕೆ ವಿಷಯನ ಇರಂಗಿಲ್ಲ. ಆ್ಯಕ್ಚುಲಿ ಇದ ಸಸ್ಯಾಹಾರಿ. ಏನಪ್ಪಾ ಅಂದ್ರೆ ಮಣ್ಣು ತಿಂತೈತೆ, ಅದಕ್ಕೋಸ್ಕರ ಇದ ಮಣ್ಣು ಒಳಗೈತೆ. ನೋಡ್ರಿ ಈಗ ಎಲ್ಲಾರು ಆಲ್ಮೋಸ್ಟ್ ಇದ ಹೊಲ್ದಾಗ ಐತೆ, ಅಣ್ಣಾರ ಹೊಲ್ದಾಗ ಐತೆ ಮಣ್ಣು ಮುಖ ಹಾವ. ಒಂದು 3 ಫೂಟ್ವರೆಗೂ ಉದ್ದೈತೆ.
ಒಂದು 2.5 ಕೆಜಿ, 3 ಕೆಜಿ ರೀ.
ಆ್ಯಕ್ಚುಲಿ ಮಣ್ಣು ತಿಂದ ಬದುಕುವಂಥ ಇದ ಹಾವಿದ. ಇದೇನು ನೆಕ್ಕಂಗಿಲ್ಲ, ಇದು ಕಡಿಯೋಂಗೂ ಇಲ್ಲ. ಇವತ್ತು ನಿಮಗೆ ಇದನ್ನ ತೋರಿಸೋ ಸಂಬಂಧ ವಿಡಿಯೋ ಮಾಡತ್ತೀನಿ ಲೈವ್ ಆಗಿ.
ಸರಿ, ಹುಷಾರಿಪ್ಪ ಅವ್ರ.
ನೋಡ್ರಿ, ಫುಲ್ ಕ್ಲಿಯರ್ ಕಟ್ ಆಗಿ ಕಾಣತೈತೆ ಮಣ್ಣು ಮುಖ ಹಾವ. ಹಿಡ್ಕೋರಿ ನೋಡ್ರಿ, ಇದ ನಿಮ್ಗೆ ಲೈವ್ ಆಗಿ ತೋರ್ಸತ್ತೀನಿ.
ಹಾಂ, ಕಾಣ್ತೈತೆ ನೋಡ್ರಿ.
ಇದು ಕಡಿಯಂಗೂ ಇಲ್ಲ, ನೆಕ್ಕಂಗೂ ಇಲ್ಲ. sand boa ಮಣ್ಣು ಮುಖ ಅಂತಾರ ಅದಕ್ಕ. ನೋಡ್ರಿ, ತಿಳ್ಕೊಂಬಿಡ್ರಿ ಇಷ್ಟ. ಮಣ್ಮುಖ ಹಾವು ಕಡಿತೈತಿ ಮತ್ತ ಅದ್ ನೆಕ್ಕಿರ ಮನುಷ್ಯ ಕೊಳಿತ ಅಂತಾರಲ್ಲ, ಎಲ್ಲಾ ಬಂಡಲ, ದೊಡ್ಡ ಬಂಡಲ. ಆಕ್ಚುಲಿ ನಾ ನಿಮ್ಗ ಹಾವು ಹಿಡಿದು ತೋರ್ಸೋದ ಇದ ಒಂದು ಉದ್ದೇಶ. ಈ ಹಾವ ಭಾಳ ದಿನ ಸಿಕ್ಕಿರ್ಕಿಲ್ಲ, ಈಗ ಸಿಕ್ಕೈತೆ. ಈಗ ಇದನ್ನ ರೆಸ್ಕ್ಯೂ ಮಾಡಿದ್ವಿ. ಆಮೇಲೆ ಮುಳುರು ಗುಡ್ದಾಗ ಇದನ್ನ ಮಣ್ಣಾಗ ಇದನ್ನ ರಿಲೀಸ್ ಮಾಡ್ತೇವೆ. ಇದ ನಾನ್ ವೆನಮಸ, ಇದಕ್ಕೆ ವಿಷ ಅನ್ನೋದು ಇರಂಗಿಲ್ಲ, ಇದು ಕಡಿಯೋಂಗೂ ಇಲ್ಲ ಮತ್ತು ನೆಕ್ಕಂಗೂ ಇಲ್ಲ. ಬರ್ರಿ ಅಣ್ಣ, ನೀವು ಬರಲ್ಲ,
ಬರ್ರಿ ಇಲ್ಲಿ ಬರ್ರಿ, ಅವ್ರಂತಲ್ ಬರ್ರಿ.
ಸೇವ್ ಮಾಡ್ಬೇಡ್ರಿ ಅಣ್ಣಾರ, ಬರ್ರಿ ನೀವು ಕರೆಕ್ಟ್ ಬರ್ರಿ, ನೀವು ಬರ್ರಿ, ಎಲ್ಲರೂ ಬರ್ರಿ, ನಾ ಮುಂದೆ ಬರ್ರಿ,
ಬರ್ರಿ ಇಲ್ಲಿ ಬರ್ರಿ, ಅವ್ರು ಹಿಡ್ದಾರ ಬರ್ರಿ, ಅವ್ರೇನು ಮಾಡ್ತಾರ ಬರ್ರಿ. ಯಶೋದ ಬಾ ನೀನು, ಅವ್ನು ಕರ್ಕೋರಿ ಫಸ್ಟ್ನ್ಯಾಕ. ಬಾಯಪ್ಪ, ಏ ಬಾ ಇಲ್ಲಿ, ಅಪ್ಪ ಅಥವಾ ಬಾ, ಅಪ್ಪ ಅಪ್ಪಾರು ಹೊತ್ತಾರ ಬಾ ಇಲ್ಲಿ, ಬಾ ಇಲ್ಲಿ ಯಪ್ಪ, ಅವ್ರು ಹೊರ್ತಾರ ಬಾ. ಹಾಂ, ಅವ್ರು ಬರ್ರಿ ಇಲ್ಲಿ.
ಪೂರ ಮುಂದೆ ಬರ್ರಿ,
ಹಾಂ ಐತ್ರಿ, ಎಲ್ಲ ಡಿಕ್ಲೇರ್ ಕಾಣ್ತೈತ್ರಿ.
ಪೂರಾ ಮುಂದೆ ಬರ್ರಿ.
ಚಲೋ ಐತ್ರಿ, ಚಲೋ ಐತ್ರಿ, ಚಲೋ ಐತ್ರಿ ನೋಡು.
ಚಲೋ ಐತ್ರಿ.
ಆಯ್ತಲ್ಲ, ಕಾಣತ್ರಲ್ಲ, ಎಲ್ಲರೂ ಕಾಣತ್ರಲ್ಲ
ಹ್ಞೂ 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 ಹಾಂ, ಕಾಣಕೈತೆ ನೋಡ್ರಿ ಸರ. ಹ್ಞೂ
ನೋಡ್ರಿ. ನೀವೆಲ್ಲ ಅಂತಾರಲ್ಲ ಇದ ಮಣ್ಮುಖ ಹಾವ, ಎರಡ್ ತಲಿ ಹಾವ ಅಂತಾರಲ್ಲ, ಅದು ಇದ. ಮತ್ತೆ ಇದು ನೆಕ್ಕರ ನೆಕ್ತೈತಿ, ನೆಕ್ಕರ ಕೊಳಿತಿ ಅಂತಾರಲ್ಲ, ಅದು ಎಲ್ಲ ಹಾವ ಇದ. ಇದು ಒಂದ ಹಾವ, ಇದು ನೆಕ್ಕಂಗೂ ಇಲ್ಲ, ಕಡಿಯಂಗೂ ಇಲ್ಲ, ಇದಕ್ಕೆ ಎರಡು ತಲೆನೂ ಇರಂಗಿಲ್ಲ. ಎಲ್ಲ ದೊಡ್ಡ ಮೂಢನಂಬಿಕೆ.
ಸೇವ್ ಮಾಡ್ಬಿಡ್ರಿ. ನೋಡ್ರಿ, ಇದೇಗ ರೆಸ್ಕ್ಯೂ ಮಾಡಿಕೊಂಡು ಬಂದಂತ ಮಣ್ಮುಖ ಹಾವ ಇಲ್ಲೈತೆ. ಇದನ್ನ ಮುಳ್ಳೂರು ಗುಡದ ಅರಣ್ಯ ಪ್ರದೇಶದಾಗ ಇದನ್ನ ಬಿಡಾಕ್ ಬಂದೇನೆ. ಇದಕ್ಕೆ ಏನೇನು ಬೇಕಲ್ಲ ಎಲ್ಲ ಸೌಲಭ್ಯನೂ ಇಲ್ಲೇ ಐತೆ, ಸಿಗ್ತೈತೆ. ಅದಕ್ಕೋಸ್ಕರ ಪ್ರತಿಯೊಂದು ಜೀವಿಗೂ ಬದುಕೋ ಹಕ್ಕಿರ್ತೈತೆ. ಎಲ್ಲ ಅಂತಾರಲ್ಲ ಮಣ್ಮುಖ ಹಾವ ಮತ್ತು ಎರಡು ತಲೆ ಹಾವ, ಮತ್ತು ಅದು ನೆಕ್ತೈತಿ ಕಡಿಯಂಗಿಲ್ಲ, ನೆಕ್ತೈತಿ, ನೆಕ್ಕರ ಮನುಷ್ಯ ಕೊಳಿತ ಅಂತೇಳಿ ಅದೆಲ್ಲ ದೊಡ್ಡ ಬಂಡಲ. ಈಗ ನನ್ನ ಕೈಯಾಗ ಹಿಡ್ಕೊಂಡಲ್ಲ ನೀವು ಎಲ್ಲ ಹೇಳ್ತಾರಲ್ಲ, ಅದ ಹಾವಿದ, ಬೇರೆ ಯಾವ ಹಾವು ಅಲ್ಲ. ಭಾಳ ಅಂದ್ರೆ ಭಾಳ ದೊಡ್ಡದಾದ ಹಾವಿದ. ಬಿಡಾಕ್ ಬಂದೇನೆ ಅರಣ್ಯ ಇಲಾಖೆ ಒಳಗೆ ಬಿಡ್ತೇನೆ, ಬಿಟ್ಟು ಹೋಗ್ತೀನಿ ನೋಡ್ರಿ. ಮತ್ತು ಇದಕ್ಕೆ ಎಲ್ಲರೂ ಅಂತಾರ ಎರಡು ತಲೆ ಇರ್ತಾವ ಅಂತೇಳಿ. ಆ್ಯಕ್ಚುಲಿ ಎರಡು ತಲೆ ಇರಂಗಿಲ್ಲ, ಒಂದೇ ತಲೆ ಇರ್ತೈತಿ. ಬಟ್ ಅದು ಏನಪ್ಪ ಅಂದ್ರೆ ಹಿಂದಾದ್ರೆ ಬಾಡಿ ಐತಲ್ಲ ಸೇಮ್ ಒಂದೇ ಥರನೇ ಇರ್ತೈತಿ. ಮುಂದೆ ಹೆಂಗಾರ ಐತಲ್ಲ ಹಿಂದೆ ಕೂಡ ಅದೇ ಥರನೇ ಇರ್ತೈತಿ. ಈಗ ನೋಡ್ರಿ, ಈಗ ಮುಂದೆ ಇದರ ತಲೆ ತೋರಿಸ್ತೀನಿ ನಿಮ್ಗೆ ಕ್ಲಿಯರ್ ಕಟ್ಟಾಗಿ. ಇದರ ತಲೆ ಅದು ಪಾಪ ಹೆದರಾದೈತಿ ನಾನು ನೋಡಿ. ಪೂರಾ ಮುಂದೆ ತೋರಿಸ್ ನೋಡ್ರಿ. ಇದ 3.5 ಫುಟ್ ಉದ್ದ ಐತೆ ಮಣ್ಮುಖ ಹಾವ, ಮತ್ತು 3 ಅಂದ್ರೆ 4 kg ತೂಕ ಐತೆ. ಇದೇನಪ್ಪ ಅಂದ್ರೆ ಮಣ್ಣು ತಿಂದು ಬದುಕುವಂಥ ಹಾವಿದ. ಭಾಳ ಅಂದ್ರೆ ಭಾಳ ವಿಶೇಷವಾದಂಥ ಹಾವ. ಆ್ಯಕ್ಚುಲಿ ಇದು ಹಗಲೆಲ್ಲ ಸಿಗಂಗಿಲ್ಲ. ಬಟ್ ಏನಪ್ಪ ಅಂದ್ರೆ ಇವು ಮಣ್ಮುಖ ಹಾವು ಅದಲ್ಲ, ನಮ್ಮ ರಾಮದುರ್ಗ ತಾಲೂಕದಾಗ ಭಾಳ ಅಂದ್ರೆ ಭಾಳ ಅದಾವು. ಇದು ಕೆಂಪು ಮಣ್ಣು ಇದ್ದಲ್ಲೇ ಅಷ್ಟೇ ಇರ್ತೈತೆ ಅನ್ಸೈತಿ. ಯಾಕಂದ್ರೆ ನಮ್ಮ ಗೋಕಾಕ್ ಸೈಡ್ ಎಲ್ಲ ಕರಿ ಮಣ್ಣು ಐತಲ್ಲ, ಅಲ್ಲಿ ಇವೆಲ್ಲ ಕಾಣೋದೆಲ್ಲ ನೋಡೋಕ್ಕೂ ಸಿಗಂಗಿಲ್ಲ. ರಾಮದುರ್ಗದಾಗ ಕೆಂಪು ಮಣ್ಣು ಐತಿ, ಅದಕ್ಕೋಸ್ಕರ ಇರ್ಬೋದು ಅಂತ ನಂಗೆ ಅನಿಸ್ತೈತಿ. ಇನ್ನೊಂದು ಏನಪ್ಪ ಅಂದ್ರೆ ಹಾವಿನ ಬಗ್ಗೆ ಯಾರಿಗೂ ಕ್ಲಿಯರಿಟಿ 100% ಯಾರಿಗೂ ಗೊತ್ತಿರಂಗಿಲ್ಲ. ಆಲ್ಮೋಸ್ಟ್ ಅದನ್ನ ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ನಿಮ್ಮ ಬಗ್ಗೆ ಏನು ಹೇಳ್ತೀನಲ್ಲ, ಹಾವಿನ ಬಗ್ಗೆ ಎಲ್ಲ ಹೇಳ್ತೀನಲ್ಲ, ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಕಡೆ ಸರ್ಚ್ ಮಾಡಿ ತಿಳ್ಕೊಂಡು ಸ್ಟಡಿ ಮಾಡಿ ಆಮೇಲೆ ನಿಮ್ಗೆ ಹೇಳ್ತೀನಿ. ಅದೆಲ್ಲ ರಿಯಾಲಿಟಿಯಾಗಿ ನಿಜವಾಗಿ ಇರ್ತೈತೆ. ನೋಡ್ರಿ ಮಣ್ಮುಖ ಹಾವ ಭಾಳ ಅಂತ ಭಾಳ ಅಂದ್ರೆ ಭಾಳ ಮುಗ್ಧವಾದಂಥ ಹಾವಿದ. ಇದ್ರ ಹೆಸರು ಹಾವು ಅಷ್ಟ, ಹಾವಿನ ಜಾತಿ. ಬಟ್ ಯಾರಿಗೂ ಏನೂ ತೊಂದರೆ ಮಾಡಂಗಿಲ್ಲ, ಯಾರಿಗೂ ಕಡಿಯಂಗೂ ಇಲ್ಲ, ಇದರಿಂದ ಯಾರಿಗೂ ತೊಂದರೆನೂ ಮಾಡಂಗಿಲ್ಲ. ಮಣ್ಮುಖ ಹಾವಿಂದ ಯಾರಿಗೂ ಕೂಡ ತೊಂದರೆ ಆಗಿದ್ದು ಇತಿಹಾಸದಾಗ ಇಲ್ವೇ ಇಲ್ಲ. ಟೈಮು ಭಾಳ ಆಗೈತೆ, ಇದನ್ನು ಬಿಟ್ಟು ನಾನು ಹೋಗ್ಬಿಡ್ತೀನಿ. ಎಲ್ರಿಗೂ ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.